ಹಲೋ ಸ್ನೇಹಿತರೆ, ನಿನ್ನೆ ಬ್ಲಾಗ್ನ ಕಂಟಿನ್ಯೂ ಮಾಡೋಣಂತ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲ್ನ, ಈಗಲೇ ಪಟ್ಟಂತ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡು ನೋಡಿರಿ ಸ್ನೇಹಿತರೆ.
Welcome back ಸ್ನೇಹಿತರೆ. ನೋಡಿರಿ, ರೆಡಿಯಾಗಿದ್ದೀನಿ ನಾನು. ಇವತ್ತು ಅಮಾವಾಸ್ಯೆ ಹೇಳಿದೆ ನೋಡಿದ್ರಿ, ಪೂಜೆ ಕೂಡ ಎಲ್ಲನೂ ಆಗೈತಿ, ಕೆಲಸನೂ ಎಲ್ಲ ಆಯಿತು, ಆಲ್ಮೋಸ್ಟ್ ಎಲ್ಲನೂ ಆಗೈತಿ.
ಹೌದು ಸ್ನೇಹಿತರೆ, ಇದು ನಿನ್ನೆ ಬ್ಲಾಗ್ ಅರ್ಧ ಆಗಿತ್ತಲ್ಲ, ಸೊ ಅದನ್ನ ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ. ಸಣ್ಣ ತಮ್ಮನ ನಾವು ಅಲ್ಲಿಗೆ ಡ್ರಾಪ್ ಮಾಡಿ ಆದ ನಂತರ ನಾವು ಧಾರವಾಡ ಕಡೆ ಹೊರಟ್ವಿ. ಬಟ್ ಸ್ವಲ್ಪ ಗ್ಯಾರೇಜಿಗೆ ಹೋಗುವಾಗೆ ಬಂತು ನಮಗೆ, ಹೀಗಾಗಿ ಕಾರ್ ತೊಗೊಂಡು ಮತ್ತು ನಾವು ಗ್ಯಾರೇಜಿಗೆ ಹೋದ್ವಿ. ಅಲ್ಲಿಂದ ಬಂದು ಎಲ್ಲೆಲ್ಲಿಗೆ ಹೋದ್ವಿ, ಏನೇನಾಯಿತು ಅದನ್ನು ನಾನು ನಿಮ್ಗೆ ನೆಕ್ಸ್ಟ್ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬರ್ರಿ ಹಾಗಿದ್ರೆ ಬ್ಲಾಗ್ನ ಎಂಡ್ವರೆಗೆ ನೋಡಿರಿ ಅಂತ. ಏನೆಲ್ಲ ಐತಪ್ಪ ಸ್ಪೆಷಲ್, ಮತ್ತು ನಿಮ್ಗೆ ಇಷ್ಟ ಆದ್ರೆ ತಪ್ಪದ ಲೈಕ್ ಕೂಡ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೇನ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಎಲ್ಲ ನಿಮ್ಮ ಸ್ನೇಹಿತರು, ಫ್ಯಾಮ್ಲಿ, ಫ್ರೆಂಡ್ಸು ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ಶೇರ್ ಮಾಡಿರಿ ನನ್ನ ವಿಡಿಯೋನ, ಚಾನಲನ್ನು. ಸೊ ನೋಡಿದ್ರಲ್ಲ, ತಮ್ಮ ಅಂತೂ ಹೋದ. ಈಗ ಟಿಫನ್ ಮಾಡಿ ಈ ಕಡೆನ ನಾವಿಲ್ಲಿಂದ ಹೊರಟ್ವಿ ಧಾರವಾಡ ಕಡೆಗೆ. ನಮ್ಮ ತನು ಅಳ್ತಾ ಇದ್ಲು ತಮ್ಮ ಹೋಗಿದ್ದಕ್ಕೆ, ಮತ್ತು ಹೆಂಗೋ ಮಾಡಿ ರಮ್ಸಿದ್ವಿ. ಸ್ವಲ್ಪ ಹೊತ್ತಷ್ಟೇ ಇರ್ತಿತ್ತಕ್ಕಿದು, ಸ್ವಲ್ಪ ಹೊತ್ಲು, ಆಮೇಲೆ ಸುಮ್ಮನಾದ್ಲು ನೋಡ್ರಿ. ಆಮೇಲೆ ತಮ್ಮ ಏನಂದ, ಇಲ್ಲ ಭಾಳ ಪ್ರಾಬ್ಲಮ್ ಆಗತೈತಿ ಸ್ಟೇರಿಂಗು, ವೀಲ್ ಅಲೈನ್ಮೆಂಟ್ ಆಗಲೇಬೇಕಿದು, ಗಾಡಿ ಸ್ವಲ್ಪ ಜಗದಂಗೆ ಆಗತೈತಿ ಅಂತ ಅನ್ನಕತ್ತ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಅಲ್ಲ, ಎಲ್ಲ ಕಂಡೀಷನ್ ಒಳಗಿರ್ಬೇಕು ಗಾಡಿ. ಯಾರಾದರೂ ಇರಲಿ, ನಾವಾದರೂ ಡ್ರೈವ್ ಮಾಡಲಿ, ಯಾರಾದರೂ ಮಾಡಲಿ, ಗಾಡಿ ಯಾವಾಗಲೂ ಕಂಡೀಷನ್ ಒಳಗಿರ್ಬೇಕು ನೋಡ್ರಿ. ಟ್ರಾವೆಲ್ ಬಿಸ್ನೆಸ್ ಅಂದ್ರೆ ಮೇನ್ ಅಂದ್ರೆ ಮೇನ್, ನಾವೆಲ್ಲನೂ ನೀಟಾಗಿ ಇಟ್ಕೊಂಡು, ಪಾಪ ಡ್ರೈವರ್ ಆಗಲಿ ಅದ್ರೊಳಗಿನ ಪ್ಯಾಸೆಂಜರ್ ಆಗಲಿ ನಮ್ಮ ಜವಾಬ್ದಾರಿ ಇರ್ತಾರೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಏನಾರು ಆಗೈತೆ ಅನ್ನೋತ್ಲಂದ್ರೆ ಬಿಡಂಗೇನ ಇಲ್ಲ. ಮೊದಲು ನೀ ಅದನ್ನು ಅಂದ್ರೆ ಸರಿ ಮಾಡಿಸು, ಚಲೋ ಅಲ್ಲ ಅದು, ನಾವು ಹಂಗೆಲ್ಲ ಪ್ರಾಬ್ಲಮ್ ಮಾಡಬಾರ್ದು, ಯಾಕಂದ್ರೆ ದಾರಿ ಮಧ್ಯೆ ಏನಾರು ಆದರೆ ಏನು ಮಾಡೋದು ಅಂಥೇಳಿ ಬೆನ್ನ ಹತ್ಬಿಡ್ತೀನಿ ಅಂತ ಹೇಳ್ಬೋದು. ಸೊ ನನಗೆ ಅಷ್ಟೇ ಹೇಳಿದ್ದನ, ಹಾಗಿದ್ರೆ ಮಾಡಿಸ್ಬಿಡ್ಬಾ ಅಂದೆ. ಸೊ ಇದು ನಮ್ಮ ಧಾರವಾಡ ಹುಬ್ಬಳ್ಳಿ ಒಳಗೆ ನಂಬರ್ 1 ನೋಡ್ರಿ ಇದು ವೀಲ್ ಅಲೈನ್ಮೆಂಟಿಗೆ, ವೀಲ್ ಜೋನ್ ಅಂತ ಹೇಳಿಬಿಟ್ಟು. ಒಂದು 2-3 ಸಲ ಬಂದೀವಿ ಇಲ್ಲೇ, ಬ್ಲಾಗ್ ಒಳಗೂ ನೋಡಿರ್ಬೋದು ನೀವು. ಸೊ ಆನ್ the way ಹೋಗ್ತಾ ಇದ್ವಿ, ಸನಾ ಕಾಲೇಜ್ ಹತ್ರ ಬರತ್ತಿದ್ದು, ಹಾಗಿದ್ರೆ ಮಾಡಿಸ್ಬಿಡಪ್ಪ ಅಂತ ಹೇಳಿಬಿಟ್ಟೆ. ಹೀಗಾಗಿ ಸರಿ ಬಿಡಂಗಾರ ಒಂದು 10 ನಿಮಿಷ ಇಳಿದು ಬಿಡ್ರಿ ಎಲ್ಲರೂ, ಮಾಡಿಸ್ಕೊಂಡು ಹೋಗೋಣ ಅಂತಂದ ಇಲ್ಲಿ ಬಂದೀವಿ ನೋಡ್ರಿ.
ತುಂಬಾ ಇಂಪಾರ್ಟೆಂಟ್ ಇರ್ತೈತೆ ಸ್ನೇಹಿತರೆ ವೀಲ್ ಅಲೈನ್ಮೆಂಟ್ ಅನ್ನೋದು. ಡ್ರೈವರ್ಸ್ ಆಗಿರ್ಬೋದು, ಗಾಡಿ ನಾಲೆಜ್ ಇದ್ದವ್ರಿಗೆ ಗೊತ್ತಿರ್ತೈತಿ, ಗೊತ್ತಿರೋದವ್ರಿಗೆ ಹೇಳ್ತೀನಿ. ಅಂದರೆ ಏನಂದ್ರೆ ಸ್ಟೇರಿಂಗ್ ಹಿಡಿದ್ರೆ ಮಾತ್ರ ಸ್ಟ್ರೇಟ್ ಹೋಗ್ತಿರ್ತೈತಿ. ಒಂಚೂರು ಏನಾದರೂ ಸ್ಟೇರಿಂಗ್ ಬಿಟ್ವಿ ಅಂದ್ರೆ ವೀಲ್ಸ್ ಏನೈತಲ್ಲ ಅದು ಅಂದ್ರೆ ಒಂದು ಕರೆಕ್ಟಾದ ಒಂದು ಲೆವೆಲೊಳಗೆ ಇರಂಗಿಲ್ಲ, ಯಾಕಡೆ ಬೇಕಾಡೆ ಹೋಗ್ಬೋದು. ಅದಕ್ಕೋಸ್ಕರ ಅದು ಸ್ಟ್ರೇಟ್ ಅಲೈನ್ಮೆಂಟ್ ಅಂತ ಹೇಳಿ, ಅಂದರೆ ಗಾಡಿ ಸ್ಟ್ರೇಟಾಗಿ ವೀಲ್ಸ್ ಎಲ್ಲ ನೀಟಾಗಿ ನಾಲ್ಕು ವೀಲ್ಸ್ನು ಸ್ಟ್ರೇಟಾಗಿ ಇರಬೇಕವು. ಹೀಗಾಗಿ ಅದನ್ನು ಅಲೈನ್ಮೆಂಟ್ ಅಂತ ಮಾಡ್ತಾರೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಕೆಲವೊಂದು ಮಷಿನ್ಸ್ ಎಲ್ಲ ಹಾಕ್ಯಾರ ಟಯರಿಗೆ. ಸೊ ನಾಲ್ಕು ಟಯರು ಒಂದೇ ಒಂದು ಹವನಿ ಒಳಗೆ ಇರ್ಬೇಕಂತಾರಲ್ಲ, ಆ ಥರ ಅವರು ಫಿಟ್ಟಿಂಗ್ ಅಥವಾ ಅಲೈನ್ಮೆಂಟ್ ಮಾಡ್ತಾರೆ ನಮ್ಗೆ. ಸೊ ಅದನ್ನು ಮಾಡಿಕೊಟ್ರಂದ್ರೆ ಗಾಡಿ ಕರೆಕ್ಟಾಗಿ ಅಂದ್ರೆ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಏನು ಜಗ್ಗದಂಗೆ ಮಾಡ್ದಂಗೆ ಆಗಂಗಿಲ್ಲ. ಡ್ರೈವಿಂಗ್ ಮಾಡೋ ಮುಂದೆ ನೀಟಾಗಿ ಓಡ್ತೈತೆ ಅಂತ ಹೇಳ್ಬೋದು ರೋಡ್ ಮೇಲೆ. ಮತ್ತು ಅವ್ರು ಹೇಳ್ತಾಯಿದ್ರು, ಏನು ಇಲ್ಲೇ ಅದಾರಲ್ಲ ಮೇಸ್ತ್ರಿ ಅನ್ಬೋದು, ಏನು ಗ್ಯಾರೇಜ್ ಒಳಗೆ ಇರ್ತಾರೆ, ಅವ್ರು ಹೇಳ್ತಾಯಿದ್ರು, ಇಲ್ಲ ಟಯರು ಫುಲ್ ಎಲ್ಲ ಹೋಗ್ಯಾವ, ನೀವು ಟಯರ್ ಚೇಂಜ್ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು. ಸರಿ ಬಿಡು ಹೇಳತ್ತಾರ ಅಂತ ಹೇಳಿ ಕೇಳಿದೆ ನಾನು ಅಷ್ಟೇ. 10,000 ಬರ್ಬೋದು ಅಂತಂದರು. ಎರಡು ಟಯರಿಗೆ 10,000 ರೂಪಾಯಿ ಅಂತ. ಇಲ್ಲ ಇಂದಿಲ್ಲ ನಾಳೆ ಗಾಡಿ ಪಂಚರ್ ಆಗೇ ಆಗ್ತಾವ್ರಿ, ಗಾಲಿ ಫುಲ್ ಏನು ಇಲ್ಲ ಇಲ್ಲ ಗಾಲಿ ಒಳಗೆ ನೀವು ಗಾಲಿ ಅಟ್ಲೀಸ್ಟ್ ಎರಡರ ನಾಲ್ಕರೊಳಗೆ ಎರಡು ಪರವಾಗಿಲ್ಲ, ಇನ್ನೆರಡಂತೂ ಫುಲ್ ಬಾದಾಗ್ಯಾವು, ನೀವು ಎರಡು ಗಾಲಿ ಚೇಂಜ್ ಮಾಡಿಸ್ಲೇಬೇಕು ಅಂತ ಹೇಳಿದ್ರೆ. ನೋಡಿರಿ ಸ್ನೇಹಿತರೆ, ಕಾಡೋದಂದ್ರೆ ಹೆಂಗಿರ್ತೈತೆ ಅಂಥೇಳಿ. ಏನೋ ಒಂದೆಲ್ಲ ಕೂಡಿಸಿ ಏನೋ ಒಂದು ಮಾಡ್ಕೊಳತ್ತೀನಿ, ಅದ್ರ ಜೊತೆಗೆ ಇದು ಒಂದು ಪ್ರಾಬ್ಲಮ್ ಅನ್ಬೋದು. ಗಾಡಿ ಅಂದಮೇಲೆ ಬರ್ತಾವೆ ಬಿಡ್ರಿ ರಿಪೇರಿ, ಇಲ್ಲ ಅಂತಲ್ಲ, ಬಟ್ ಒಂದು ಟೈಮಿಂಗ್ ಅಂತ ಇರ್ತೈತಲ್ಲ, ಒಂದೇನೋ ಮಾಡಾಕತ್ತೀನಿ ಅಂದ್ರೆ ಅಟ್ಲೀಸ್ಟ್ ಈ ಥರ ಇಲ್ಲಿ ಬಿಡಪ್ಪ ಪ್ರಾಬ್ಲಮ್ ಅನ್ನೋಂಗಿಲ್ಲ. ಇದು ಕೂಡ ಪ್ರಾಬ್ಲಮ್ ನೋಡ್ರಿ. ಇದ್ರ ಮ್ಯಾಗೆ ಏನಾರು ಒಂದು ಆಗ್ತಿತ್ತಪ್ಪ ಅಂದ್ರೆ ಈಗ ಇದು ಒಂದು ಸ್ವಲ್ಪ ಮಾಡಿಸ್ಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ದಿವ್ಸ ಅಂದರೆ ಇದು ಕೂಡ 10,000 ಖರ್ಚನ ಐತೆ ಅಂತ ಹೇಳ್ಬೋದು. ಈ ಥರ ಒಂದ್ರ ಮೇಲೆ ಒಂದು ನಡ್ದ ಬಿಟ್ಟೈತೆ ಅಂತ ಹೇಳ್ಬೋದು ನನ್ನ ಜೀವನದೊಳಗೆ. ಏನೋ ಗೊತ್ತಿಲ್ಲ, ಅದು ನನಗೇನು ಅನಿಸ್ತೈತಿ, ನನಗೆ ಹಿಂಗೆ ಆಗಾಕತ್ತೈತೇನೋ ಅಂತ ನನಗೆ ಅನಿಸ್ತೈತಿ. ಆದ್ರೆ ಒಂದೊಂದು ಸರಿ ವಿಚಾರ ಮಾಡಿದರೆ ಯಾರಿಗೆ ಪ್ರಾಬ್ಲಮ್ ಇಲ್ಲ, ಎಲ್ಲರಿಗೂ ಅದಾವ, ಏನು ಮಾಡೋಕ್ಕಾಗಂಗಿಲ್ಲ ಅಂತ ಒಂದು ಸಲ ಅನಿಸ್ಬಿಡ್ತೈತಿ. ಗೊತ್ತಿಲ್ಲ ಸ್ನೇಹಿತರೆ, ಹೇಳ್ಕೊಬೇಕು ಅನ್ನಿಸ್ಬಿಟ್ಟಾಗ ಹೇಳ್ಕೊಂಬಿಟ್ಟಿರ್ತೀನಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಸ್ಟ್ರೇಟ್ ನಾವು ಮಗಳ ಸ್ಕೂಲಿಗೆ ಬಂದ್ವಿ. ಟೈಮ್ ಆಗಿತ್ತು 4:30 ಆಗ್ತಾ ಬಂದಿತ್ತು ಆಕಿದ್ದು ಸ್ಕೂಲ್ ಬಿಡೋ ಟೈಮು. ಇನ್ನು ಪಾಪ ಬಸ್ ಒಂದು ಕರೆಕ್ಟ್ ಇರಂಗಿಲ್ಲ, ಇನ್ನು ಬಸ್ಸಿಗೆ ಎಲ್ಲಿ ಬರ್ತಾಳೆ ಅಂಥೇಳಿ ಬಂದ್ವಿ ನೋಡ್ರಿ. ನನ್ನ ತಮ್ಮ ದೊಡ್ಡ ಗೇಟಿಗೆ ಹೋಗಿ ಕಾಯ್ಕೋತ ನಿಂತೈತಿ ಪಾಪ. ದೊಡ್ಡ ತಮ್ಮ ಹಳೆಯ ಸೊಸಿ ಅಂದ್ರೆ ಪಂಚಪ್ರಾಣ, ಅವನಿಗೆ ಒಂದು ಚೂರು ಟೈಮ್ ಆದ್ರೆ ಸಾಕು ಕರ್ಕೊಂಡು ಹೋಗೋನಿಲ್ಲ ಅಂತಾನೆ. ಆಕಿ ಈ ಕಡೆ ಗೇಟಿಂದ ಬಂದುಬಿಟ್ಲ. ಆಮೇಲೆ ನಗಾಕತ್ಬಿಟ್ಟಾಳ, ಅವ್ನು ಹೋಗಿ ಅಲ್ಲಿ ನಿಂತಿದ್ದು ನೋಡಿ, ಅಲ್ಲಿ ನಿಂತಾನ ಅಲ್ಲಿ ನಿಂತಾನ ಅಂಥೇಳಿ ಆಕಿ ಮಜಾಕ್ ಮಾಡಕತ್ಬಿಟ್ಟಿದ್ಲು. ಹೆಂಗೆ ನಿಂತಾನ ನೋಡಲ್ಲಿ ಹೋಗಿ ಅಂಥೇಳಿ ನೋಡ್ರಿ ಹೆಂಗೆ ನಗಾಕತ್ತಾಳ. ಸೊ ಆಮೇಲೆ ಕರೆದ್ಲು, ಭಾಳನೇ ಮಾಡ್ತಾಳೆ. ನಿಮ್ಮಪ್ಪ ನೋಡಲ್ಲಿ ಹೆಂಗೆ ನಿಂತಾನ ಹೋಗಿ ನಮ್ಮ ತನುಗೆ ಹೇಳಾಕತ್ತಾಳೆ. ನಿನಗೆ ಯಾರು ಹೇಳಿದ್ರೆ ನಾವು ಬಂದು ವೇಟ್ ಮಾಡಕತ್ತಿದ್ದ ಅಂದ್ಕೊಂಡು ಬರಾಕತ್ತಾನ ತಮ್ಮ ಅಲ್ಲೇ. ಸೊ ಫೋನ್ ಮಾಡಿದ್ದೆ ತಗೋ ನನ್ನ ಮಮ್ಮಿಗೆ, ನಮ್ಮ ಮಮ್ಮಿ ಹೇಳಿದ್ಲ ನನಗೆ ಅಂಥೇಳಿ. ಸೊ ಈ ಥರ ಇರ್ತೈತಿ. ಭಾಳ ಅಂದ್ರೆ ಭಾಳ ಪ್ರೀತಿ ಅವ್ರ ಮೇಲೆ. ಸೊ ಹಿಂಗೆ ನೋಡ್ರಿ ಆಕಿನೂ ಪಿಕ್ ಮಾಡ್ಕೊಂಡ್ವಿ. ಇನ್ನೇನು ಮನೆ ಕಡೆ ಹೋಗೋದು.
ಆದರೆ ಇನ್ನೊಂದು ಏನಂದ್ರೆ ಇವ್ರು ಯಾರು ಮನೆ ಕಡೆ ಹೋಗಿರಲಿಲ್ಲ. ದೊಡ್ಡವಾಗಿರ್ಬೋದು, ಉಷಾ ಆಗಿರ್ಬೋದು, ನನ್ನ ಮಗಳಾಗಿರ್ಬೋದು. ಸೊ ಹೀಗಾಗಿ ಹೊಸ ಮನೆ ಕಡೆ ಬಂದ್ವಿ. ಬರ್ರಿ ಸ್ನೇಹಿತರೆ, ನಿಮಗಂತೂ ಅವಾಗ ಅವಾಗ ತೋರಿಸ್ತಾನೆ ಇದ್ದೇನೆ ಮನೆ ಕೆಲಸ ಎಲ್ಲೆಲ್ಲಿಗೆ ಬಂತಂತ. ಸೊ ಸದ್ಯಕ್ಕಂತೂ ಹೊರಗಡೆಯಿಂದ ಹಿಂಗೆ ಕಾಣಕತೈತೆ ನೋಡ್ರಿ ಮನೆ. ಈ ಥರ ಆಗಿದ್ದೈತಿ. ಅಂದ್ರೆ ಒಂದು ಕೈ ವಾಲ್ಕೆರೆ ನೋಡ್ತಾರೆ, ಆಮೇಲೆ ಪ್ರೈಮರಿ ನೋಡ್ತಾರೆ. ಸೊ ಅದಾದ ನಂತರ ಎಲ್ಲ ಟೈಲ್ಸ್ ಕೆಲಸ ನೋಡ್ರಿ ಇವತ್ತಿಗೆ ಕೊನೆ ಆಯಿತು, ಎಂಡ್ ಮಾಡ್ತಾ ಇದ್ದಾರೆ. ಸಾರಿ, ನಾಳೆ ಒಂದಿನ ಐತಿ. ನಾಳೆ ಒಂದಿನ ಆದ್ರೆ ಫುಲ್ ಟೈಲ್ಸ್ನವ್ರದ್ದೆಲ್ಲ ಕೆಲಸ ಮುಗಿತೈತೆ ನೋಡ್ರಿ. ಈ ಥರ ಕಾಣಿಸ್ತಾ ಇದೆ. ಬರ್ರಿ ಒಳಗಡೆ ಹೋಗೋಣ. ಇದು ಎಂಟ್ರೆನ್ಸ್ ನೋಡ್ರಿ, ಈ ಥರ ಸ್ಟೆಪ್ಸ್ ಬಂದಾವ ಮೇನ್ ಡೋರಿಗೆ. ಸೊ ಕೆಲಸ ಎಲ್ಲ ಹೆಂಗಾಗೈತಿ ಹೇಳ್ರಿ. ಆಮ್ಯಾಗ ಫ್ರಂಟ್ ವಾಲಿಗೆ ಈ ಥರ ಟೈಲ್ಸ್ ಹಾಕ್ಸಿದ್ದೈತಿ. ಮತ್ತು ಫ್ರೇಮ್ ಕೂಡ ಮಾಡ್ಯಾರ ನೋಡ್ರಿ. ಗ್ರೆನೈಟದ್ದು ಮೇನ್ ಡೋರಿಗಾಗಿರ್ಬೋದು, ಮೇನ್ ವಿಂಡೋಗಾಗಿರ್ಬೋದು. ಸೊ ಗ್ರೆನೈಟದ್ದು ಈ ಥರ ಫ್ರೇಮ್ ಮಾಡಿಕೊಟ್ಟಾರ, ನೋಡ್ತಾ ಇರ್ಬೋದು. ಬಾಗ್ಲ ಅಂತೂ ಹಳೇದು ನಿಮ್ಗೆ ಗೊತ್ತೈತಿ, ಸೆಕೆಂಡ್ ಹ್ಯಾಂಡ್ ತೊಗೊಂಡು ಬಂದಿದ್ದೆ ನಾನು. ಇದು ನೋಡ್ರಿ ಫ್ಲೋರಿಗೆ ಹಾಕಿದಂಥ ಟೈಲ್ಸ್ ಒಂಥರ ಗ್ರೇ ಕಲರಲ್ಲೇ. ಮತ್ತು ಇನ್ನೂ ಇಲ್ಲೇ ಏನಂದ್ರೆ ಈ ಕಡೆ ಏನೈತಿ, ಲೆಫ್ಟ್ ಸೈಡ್ ಇನ್ನೂ ಅಷ್ಟು ಇದು ಬರೋದೈತಿ ಸೆಲ್ಫ್. ಮತ್ತು ಫ್ರಂಟಿಗೆ ಏನಿಲ್ಲ, ಈ ಥರ ಗ್ರೇ ಕಲರ್ ಫ್ಲೋರಿಗೆ ಅದಾವ ನೋಡ್ರಿ. ಇಷ್ಟಂತೂ ಆಗೈತಿ ಸ್ನೇಹಿತರೆ. ಆಮೇಲೆ ಇಲ್ಲೊಂದು ಚೂರು ಈ ಥರ ಡಿಸೈನ್ ಮಾಡ್ಕೊಂಡಾರ. ಇನ್ನೂ ಎಲ್ಲ ವಾಷಿಂಗ್ ಆಗಬೇಕು. ಮತ್ತು ಇದು ಒಳಗಡೆ ಅಡುಗೆ ಮನೆಗೆ ಫ್ಲೋರಿಗೆ ಹಿಂಗೆ ಹಾಕ್ಸೀವಿ. ಇಲ್ಲೂ ಒಂದು ಏನೈತಿ ಸೆಲ್ಫ್ ಬಂದಿದ್ದೈತಿ ಸ್ಮಾಲ್. ಮತ್ತು ಇದಂತೂ ಫುಲ್ ರ್ಯಾಕ್ ನೋಡಿರಿ ನೀವು, ಕಲ್ಲಿನ ರ್ಯಾಕ್. ನನಗೆಲ್ಲ ದಿನಸಿ ಇಟ್ಕೊಳಕ್ಕೆ ಅದಕ್ಕೆ ಇದಕ್ಕೆ ನನಗೆ ಬೇಕೇ ಬೇಕಂತ ನಾ ಮಾಡಿಸ್ಕೊಂಡೇನು ಹೇಳಿ. ಅದ್ರ ಪಕ್ಕನ ನಿಮ್ಗೆ ಫ್ರಿಜ್ ಏರಿಯಾ ಬರ್ತೈತಿ, ಫ್ರಿಜ್ ಇಟ್ಕೊಳ್ಬಹುದು. ಈ ಥರ ಎರಡು ವಿಂಡೋ ಬಂದವು. ಆಮ್ಯಾಗ ಅಡುಗೆ ಮನೆ ಟೈಲ್ಸ್ ಅಂತೂ ನೋಡೇ ನೋಡಿರಿ. ಮತ್ತು ಸ್ಲ್ಯಾಬ್ ಅಂತೂ ನೋಡಿರಿ. ಸ್ಲ್ಯಾಬ್ ಅಂತೂ ಸಖತ್ತಾಗೈತಿ, ನಿಮ್ಗೆ ಗೊತ್ತೇ ಐತಿ. ಸ್ಲ್ಯಾಬ್ ಇಷ್ಟೆಲ್ಲ ಬ್ಯೂಟಿಫುಲ್ ಆಗಕ್ಕೆ ಕಾರಣ ಯಾರು ಏನು ಎತ್ತ ಅಂತ ಸಾಕಷ್ಟು ಸಲ ಹೇಳ್ಕೊಂಡಿದ್ದೀನಿ, ಅದನ್ನಂತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ನಾನು. ಸೊ ಈ ಥರ ಎಲ್ಲ ವರ್ಕ್ ಆಗೈತಿ. ಮತ್ತು ಫ್ರೇಮ್ ಕೂಡ ಕೊಟ್ಟಾರ ನೋಡ್ರಿ ವಿಂಡೋಕ್ಕೂ. ಮತ್ತು ಸಿಂಕ್ ಹತ್ರ ಕಲ್ಲು ಹಚ್ಚಂತ ನಂಗೆ ಕಮೆಂಟ್ ಬಂದಿತ್ತು ಸ್ನೇಹಿತರೆ. ಇದನ್ನು ರೆಡಿ ಮಾಡಿ ಇಟ್ಟಿದ್ರು, ಹಚ್ಚೋದಷ್ಟ ಬಾಕಿ ಇತ್ತು. ಸೊ ಅದನ್ನು ಕೂಡ ಹಚ್ಚಾರ ನೋಡ್ರಿ. ಮತ್ತು ದೇವ್ರ ಮನೆ ಅಷ್ಟೇ ಸಿಂಪಲ್ಲಾಗಿ ಭಾಳ ಸಣ್ಣದಾಗೈತಿ, ಬಟ್ ಸ್ಪೇಸ್ ಅಷ್ಟೇ ಇತ್ತು ಸ್ನೇಹಿತರೆ. ಇದು ಇರಲಿ ಪರವಾಗಿಲ್ಲ. ನಾನಂತೂ ಸೀದಾ ಹೋಗಿ ಸೀದಾ ವಾಪಸ್ ಬರಬೇಕು, ಹೊಳ್ಳಾಡಕ್ಕೆ ಜಾಗನ ಆಗಂಗಿಲ್ಲ ಅಲ್ಲಿ. ಸೊ ಅಷ್ಟೊಂದು ಇದಾಗೈತಿ. ಮತ್ತು ಇಲ್ಲಿ ಏನು ಮಾಡಿದ್ದೀನಪ್ಪ ಅಂದ್ರೆ ನಾನು ನಮ್ಮ ತಾಯಿಯವ್ರು ಹೇಳ್ದಂಥ ನೋಡ್ರಿ ಫೋಟೋ, ಶಿವ, ಪಾರ್ವತಿ, ಸುಬ್ರಹ್ಮಣ್ಯ, ಗಣೇಶ ಎಲ್ಲರೂ ಇದ್ದಾರೆ ಇದರೊಳಗೆ. ಸೊ ಇದೇ ಫ್ಯಾಮ್ಲಿ ಫೋಟೋನ ಹಾಕಂದಿದ್ರು ಮಮ್ಮಿ. ನಾ ಒಂದ ಗಣೇಶಂದು ಹಾಕೋಕಿದ್ದೆ, ಇಲ್ಲ ಬೇಡ ಫುಲ್ ಫ್ಯಾಮ್ಲಿ ಇದ್ದಿದ್ದು ಹಾಕು ಅಂದರು. ಅದಕ್ಕೋಸ್ಕರ ಅದನ್ನು ತೊಗೊಂಡು ಬಂದೆ ನೋಡ್ರಿ, ನೀಟಾಗಿ ಮಾಡಿಕೊಟ್ಟಾರ. ಮತ್ತು ಜಗಲಿ ಸಣ್ಣದಾಗಿದ್ದರಿಂದ ಇಲ್ಲಿ ಸೆಲ್ಫು ಕೂಡ ಬಿಡಿಸಿದ್ದೀವಿ, ಪೂಜಾ ಸಾಮಗ್ರಿ ಎಲ್ಲ ಇಡಕ್ಕೆ ಬರ್ತೈತೆ ಅಂತ ಹೇಳಿ. ಸೊ ಅಡುಗೆ ಮನೆ ಇಷ್ಟ ಆಯಿತು. ಅಡುಗೆ ಮನೆಯಿಂದ ನಾವು ಈ ಕಡೆ ಹೋದರೆ ನಮ್ಗೆ ಇಲ್ಲಿ ಒಂದು ಇಲ್ಲಿನೂ ಗ್ರೇ ಕಲರ್ ಫ್ಲೋರ ಕೊಟ್ಟಿವಿ, ಗ್ರೇ ಕಲರ್ ಕೊಟ್ಟೆ ನೋಡ್ರಿ ಫ್ಲೋರಿಗೆ. ಮತ್ತು ಇಲ್ಲಿ ಒಂದು ದೊಡ್ಡದನ್ನ ಏನು ಮಾಡಿಸ್ಕೊಂಡೀನಿ ಅಂದರೆ ಇಲ್ಲಿನೂ ಕೂಡ ಒಂದು ಕಲ್ಲಿನ ರ್ಯಾಕ ಮಾಡಿಸ್ಕೊಂಡೇನಿ. ನೋಡ್ತಾ ಇರ್ಬೋದು ನೀವು. ನಾವು ದಿನ ಬಳಕೆ ಬಟ್ಟೆ ಇಟ್ಕೊಳಕ್ಕಾಗಿರ್ಬೋದು, ಹಾಸಿಗೆ ಇಟ್ಕೊಳಕ್ಕಾಗಿರ್ಬೋದು, ಏನಾದರೂ ಇಡಲಿಕ್ಕೆ ನಮಗೆ ಸ್ಪೇಸೇ ಇಲ್ಲ. ಅದಕ್ಕೋಸ್ಕರ ನನಗೆ ಈ ಥರ ಒಂದು ಕಲ್ಲಿಂದ ರ್ಯಾಕ್ ಇರಲಿ ಅಂತ ನಾನು ಮಾಡಿಸ್ಬಿಟ್ಟೇನಿ. ಈ ಕಡೆ ಒಂದು ಸೆಲ್ಫ್ ಕೂಡ ಐತಿ, ಸಾಕಷ್ಟು ವಸ್ತುಗಳು ಹೋಗ್ತಾವೆ ಇಲ್ಲೇ. ನೋಡಬೇಕು, ಬೆಡ್ ಇಲ್ಲಿ ಹಾಕೋದಕ್ಕೇತೋ ಏನೋ ಮುಂದೆ ರೂಮ್ನಾಗ ಹಾಕೋದಕ್ಕೇತೋ ಗೊತ್ತಿಲ್ಲ ಸ್ನೇಹಿತರೆ. ಸಣ್ಣ ಮನೆ, ನಮಗೆಲ್ಲ ಅಡ್ಜಸ್ಟ್ ಆಗೈತೆ, ಅಲ್ಲಿ ಹಾಕ್ಕೊಂಡ್ರೆ ಆಯ್ತು ಅಂತ ಹೇಳಿ. ಇಷ್ಟಂತೂ ಕೆಲಸ ಆಗೈತಿ ಈಗ. ನೋಡಬೇಕು, ಪೇಂಟ್ ಅಂತೂ ಡೌಟ್ ಅಂತ ಹೇಳಿದೆ ನಿಮ್ಗೆ. ಯಾಕಂದ್ರೆ ನಾಳೆಗೆ ನೋಡಿರಿ ಟೈಲ್ಸ್ನವ್ರದ್ದೆಲ್ಲ ವರ್ಕ್ ಮುಗಿತೈತಿ, ಮೊದಲು ಅವ್ರದ್ದೆಲ್ಲ ಪೇಮೆಂಟ್ ಮಾಡ್ಬೇಕು ನಾನು ಪಾಪ. ಅದಾದ ನಂತರ ವಿಚಾರ ಮಾಡ್ತೀನಿ ಪೇಂಟಿಂಗದ್ದು. ಮತ್ತು ಈ ಕಡೆ ಡೋರ್ನು ಚೇಂಜ್ ಮಾಡ್ಬೇಕು, ಡೋರೆಲ್ಲ ಮುರಿದೈತೆ ಅದು ನೋಡಿದ್ರಿ ನೀವು. ಒಂದು ಸಮಸ್ಯೆ ಏನಂದರೆ ಈ ಜಾಗಕ್ಕೆ ಯಾವುದೇ ಲೋನ್ ಸಿಗಂಗಿಲ್ಲ, ಬ್ಯಾಂಕ್ ಲೋನು ಸಿಗಂಗಿಲ್ಲ, ಬ್ಯಾಂಕ್ನವರೇ ಈ ಜಾಗಕ್ಕೆ ಲೋನ್ ಕೊಡಂಗಿಲ್ಲ ಅಂದರೆ ಇನ್ನು ಕೈಗಾಡ ಕೊಡೋರು ಯಾರೂ ಕೊಡಂಗಿಲ್ಲ ಸಾಲನ. ಸೊ ಇದ್ರ ಮ್ಯಾಗ ಯಾವ್ದಾದ್ರು ಲೋನ್ ಸಿಗೋ ಹಾಗಿದ್ರೆ ತೆಗೆಸ್ಕೊಂಡು ನಮ್ಗೆ ಹೆಂಗೆ ಬೇಕು ಹಂಗೆ ಆರಾಮ್ ಮಾಡ್ಕೊಳ್ಬೋದಿತ್ತು. ಬಟ್ ಇದಕ್ಕೆ ಈ ಜಾಗಕ್ಕೆ ಯಾವುದೇ ಲೋನ್ ಅವೈಲೇಬಲ್ ಇಲ್ಲ ನೋಡಿರಿ ಸ್ನೇಹಿತರೆ. ಏನಿದ್ರು ನಾವು ದುಡ್ದು ಮಾಡ್ಕೋಬೇಕು, ಇಲ್ಲಾಂದರೆ ಯಾವುದಾದ್ರೂ ಸಣ್ಣ ಪುಟ್ಟ ಸಂಘದೊಳಗೆ ಸಣ್ಣ ಪುಟ್ಟ ಸಾಲ ತೊಗೊಂಡು ಒಂದೊಂದಾಗಿ ಮಾಡ್ಕೊಳ್ಬೇಕು. ಸೊ ಈ ಥರ ಒಂದು ಅನಿವಾರ್ಯತೆ. ನೋಡೋಣ, ಓಪ್ನಿಂಗ್ ಅನ್ನೋರಾಗ ಅಂದರೆ ಫೆಬ್ರವರಿಯಲ್ಲೇ ಓಪ್ನಿಂಗ್ ಅನ್ನೋದನ್ನು ಫಿಕ್ಸ್ ಆಗಿದ್ದೈತಿ, ಡೇಟ್ ಒಂದು ಕನ್ಫರ್ಮ್ ಆಗ್ಬೇಕಷ್ಟೇ. ಸೊ ಅಷ್ಟ್ರೊಳಗೆ ನಮ್ಗೆ ಪೇಂಟಿಂಗ್ ಅದು ಆದ್ರೆ ಪೇಂಟ್ ಮಾಡಿಸಿ ಇದೊಂದು ಡೋರ್ ಚೇಂಜ್ ಮಾಡಿಸ್ತೀನಿ. ಇಲ್ಲ ಅಂದರೆ ಇದ್ದಿದ್ರಲ್ಲೇ ನಾನೀಗ ಗೃಹ ಪ್ರವೇಶ ಮಾಡ್ಕೊಳ್ಬೇಕಾಕೈತಿ ಸ್ನೇಹಿತರೆ. ಏನು ಮಾಡೋಕೆ ಬರೋಂಗಿಲ್ಲ, ನಿಮ್ಗೆ ಗೊತ್ತೈತಿ ನನ್ನ ಪರಿಸ್ಥಿತಿ ಏನೈತೆ ಅಂತ ಹೇಳಿ. ಸೊ ಯಾವುದೇ ಇನ್ಕಮ್ ಸೋರ್ಸ್ ಇಲ್ಲ, ಅದಕ್ಕೋಸ್ಕರ ಏನೈತಿ ಅದ್ರೊಳಗೆ ಮುಗಿಸ್ಬೇಕಂತ ಹೇಳಿ ಡಿಸೈಡ್ ಮಾಡ್ಕೊಂಬಿಟ್ಟಿನಿ ನಾನು. ಹೊರಗಡೆಯಿಂದ ಹಿಂಗೆ ಕಾಣಿಸ್ತೈತೆ ನೋಡ್ರಿ. ಮಗಳು ಬಂದ್ಲಲ್ಲ, ಆ ಡೋರ್ ಅಂತೂ ಫುಲ್ ಮುರಿದೈತಿ. ಈ ಮೇನ್ ಡೋರುನು ಸೆಕೆಂಡ್ ಹ್ಯಾಂಡ್ ಐತಿ, ಇದನ್ನು ಕೂಡ ಇನ್ನು ಪಾಲಿಷ್ ಅಥವಾ ಪೇಂಟ್ ಮಾಡಿಸ್ಲೇಬೇಕು, ಅಂದ್ರೆ ಒಂಚೂರು ಚಂದ ಕಾಣ್ತೈತಿ, ಇಲ್ಲ ಅಂದ್ರೆ ಏನೋ ಅನ್ಸಂಗನೇ ಇಲ್ಲ, ಹಂಗಾಗ್ಬಿಟ್ಟೈತಿ. ಸೊ ಇಷ್ಟ ಆಗೈತೆ ನೋಡ್ರಿ ಸ್ನೇಹಿತರೆ ಫೈನಲ್ ಆಗಿ.
ನೋಡ್ರಿ ಫ್ರೆಂಡ್ಸ್, ನಾ ಗೆದ್ದು ಬಂದೇನ್ರಿ ಬ್ಯಾಟ್.
ಸ್ನೇಹಿತರೆ, ಮಗ ಜಸ್ಟ್ ಟ್ಯೂಷನಿಂದ ಬಂದ. ನಿಮಗೆಲ್ಲರಿಗೂ ಗೊತ್ತನೇ ಐತಿ, ಅವ ಸ್ಕೂಲಿಂದ ಅಲ್ಲಿಂದ ಅಲ್ಲೇ ಟ್ಯೂಷನಿಗೆ ಹೋಗಿರ್ತಾನಂತ ಹೇಳಿ. ಇವತ್ತೇನು ನಾನು ಹೊರಗಡೆ ಹೋಗಿದ್ದೆ. ಸೊ ನನ್ನ ಸಣ್ಣ ತಮ್ಮ ಉದಯ್ ಬಂದಿದ್ನಲ್ಲ, ಭಾಳ ದಿನದ ಮೇಲೆ ಭೇಟಿಯಾಗಿದ್ವಿ. ಅವನು ನೋಡ್ರಿ ಇವನಿಗೆ ಬ್ಯಾಟ್ ಕೊಡ್ಸಿ ಹೋಗ್ಯಾನು. ಇಷ್ಟು ಖುಷಿಯಾಗ್ಯಾನ ನನ್ನ ಮಗ, ಹೌದಲ್ಲ? ಖುಷಿಯಾಗಿ ನೋಡ್ರಿ. ಕ್ರಿಕೆಟ್ ಹುಚ್ಚು ಭಾಳ ಐತಿ. ಅವ್ನ ಬ್ಯಾಟ್ ಹಳೇದನ್ನು ಅವನ ಕೊಟ್ಟಿದ್ದ, ಬಟ್ ಅದು ಮುರಿದೈತಿ. ಅದನ್ನು ಹೇಳಿದ್ದ ಅನ್ಸುತ್ತೆ ಅವ್ರ ಮಾವಗ, ಇವತ್ತಿಲ್ಲ ಓದ ಚಿಂಟುಗೆ ಬ್ಯಾಟ್ ತಗೋಬೇಕಂತ ಹೇಳಿ. ಸೊ ಅವನ ಬ್ಯಾಟ್ ಕೊಡಿಸಿ ಹೋಗ್ಯಾನ ನೋಡ್ರಿ.
ಯಾವತ್ತಿದ್ರು ಉದಯ ಮಮ್ಮನ ನಂಗೆ ಬ್ಯಾಟ್ ಕೊಡ್ಸ್ಯಾನ್ರಿ,
ಬ್ಯಾಟ್ ಬಾಲ್
ಎಲ್ಲ ಅವ ಕೊಡ್ಸ್ಯಾನ್ರಿ ಕ್ರಿಕೆಟದ್ದು.
ಹಾಂ.
ಅವಂಗೂ ಭಾಳ ಇದೈತಿ ಕ್ರಿಕೆಟದ್ದು. ಸೊ ಇವನು ಭಾಳ ಹುಚ್ಚ, ಇವನಿಗೂ ಕ್ರಿಕೆಟ್ ಅಂದ್ರೆ. ಫುಲ್ ಹ್ಯಾಪಿ ಆಗ್ಬಿಟ್ಟಾನ ಮಗ.
ಮಮ್ಮಿ ಇವರ ಇಬ್ರು ಮಮ್ಮಿ ಕೊಡಿಸಿ ಒಂದೇ ಸಲ ಕೊಡಿಸಿದ್ದು, ಉಳ್ಕಿ ಸಲ ಎಲ್ಲ ಮಾಮನ ಕೊಡ್ಸೇನ್ರಿ ಎಲ್ಲ.
ಕೊಡ್ಸ. ಹೌದ್ರಿ.
ಒಂದ್ಸಲ MRF bat ಕೊಡಿಸಿದ್ರಿ.
ಹಾಂ, ಸೊ ಅವ್ನು ಕೊಡಿಸಿ ಮತ್ತು ಆ ಕಡೆನ ಹೋದ. ಸಾಕಷ್ಟು ಜನ ಕೇಳ್ತಾ ಇರ್ತೀರಿ ನಿಮ್ಮ ಸಣ್ಣ ತಮ್ಮ ಕಾಣಿಸ್ತಾ ಇಲ್ಲ ಅಂಥೇಳಿ. ಅವನುವೇ ಆದ ಕೆಲವೊಂದು ಕಮಿಟ್ಮೆಂಟ್ಸ್ ಅದಾವು, ಕೆಲವೊಂದು ಅಗ್ರಿಮೆಂಟ್ಸ್ ಅದಾವು, ಕೆಲವೊಂದು ಏನಂದ್ರೆ ಅವ್ರವೇ ಆದ ಕೆಲವೊಂದು ಪರ್ಸ್ನಲ್ ವಿಚಾರಗಳದಾವು. ಸೊ ಹೀಗಾಗಿ ಅವನ ಪಾಪ ಜಾಬಿಗೋಸ್ಕರ ಈಗ ಕೆಲವು ದಿನ ಹೊರಗಡೆನ ಇದಾನ. ನಿಮ್ಗೆಲ್ಲರಿಗೂ ಗೊತ್ತನ ಐತಿ, ಅವನಿಗೆ ಗೊತ್ತಿರೋದು ಡ್ರೈವಿಂಗ್. ಸೊ ನಾವು ಆಲ್ರೆಡಿ ದೊಡ್ಡ ಗಾಡಿ ತೆಗೆದ್ಬಿಟ್ವಿ, ಕ್ರೂಸರ್ ಕೊಟ್ಬಿಟ್ವಿ. ಯಾಕಂದ್ರೆ ಅದನ್ನ ಅವನ್ನ ನಡೆಸ್ತಿದ್ದ, ಅದ ಹೋಗ್ಬಿಡ್ತು. ಈಗ ಅದಕ್ಕೋಸ್ಕರ ಏನು ಮಾಡಕತ್ತಾನಂದ್ರೆ ಅವ ಪಾಪ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಯಾನ ನೋಡ್ರಿ. ಏನು ಮಾಡಕ್ಕೆ ಬರಂಗಿಲ್ಲ, ಜೀವನ ಅಂದಮೇಲೆ ಹೋಗ್ಲೇಬೇಕಾಕೈತಿ. ಯಾವಾಗಲೂ ನಮ್ಗೆ ಮನ್ಯಾಗ ಇದ್ಕೊಂಡು ಲೋಕಲ್ನಾಗ ಬೇಕೋ ಕೆಲಸ ಅಂದ್ರೆ ಸಿಗಂಗಿಲ್ಲ. ಸ್ವಲ್ಪ ನಾವು ಕೆಲವೊಂದು ಸಲ ಹೊರಗೆ ಹೋಗಿನೂ ದುಡಿಬೇಕಾಕೈತಿ. ಆ ಥರ ಒಂದು ಸಿಚುವೇಶನ್ ಈಗ ಒಂದು ಐತಿ. ಅದಕ್ಕೋಸ್ಕರ ಪಾಪ ಹೊರಗಡೆನೇ ಇರ್ತಾನೆ. ಯಾವಾಗಾರ ಒಮ್ಮೆ ಮೀಟ್ ಆಗ್ತಾನೆ, ನಿಮಗೂ ಗೊತ್ತೈತಿ. ಕೆಲವೊಂದು ಸರಿ ನೈಟ್ ಮನೆಗೆ ಬಂದು ಹೋಗಿರ್ತಾನೆ, ನನಗಂತೂ ಅವಾಗ ವಿಡಿಯೋಗೆ ಸಿಗಂಗಿಲ್ಲ ಅವನ. ಹಿಂಗೇನಾರ ಹೊರಗಡೆ ಬಂದಾಗ ಭೇಟಿಯಾಗಿರ್ತೀವಿ, ಇಂಥಲ್ಲಿ ಬರ್ತಾ ಇದ್ದೀನಿ ಬರ್ರಿ ಅಂದಾಗ ನಾವು ಹೋಗಿ ಮೀಟ್ ಆಗಿರ್ತೀವಿ. ಇವತ್ತಂತೂ ಮಸ್ತ್ ಎಂಜಾಯ್ ಮಾಡಿ ಬಂದ್ವಿ. ಎಲ್ಲ ಮಕ್ಕಳು, ಅವನ ಮಕ್ಕಳು, ನಾವು ಎಲ್ಲರೂ ಮೀಟ್ ಆದ್ವಿ, ಖುಷಿ ಆಯಿತು. ಆದರೂ ನೋಡ್ರಿ, ಹಳೆ ಅಂದ ಅವನು ಮರ್ತಿಲ್ಲ, ಹಳೇನಿಗೋಸ್ಕರ ಬ್ಯಾಟ್ ಕೊಡಿಸಿದ, ಅವನಿಗೆ ಭಾಳ ಖುಷಿ. ಸೊ ನೋಡ್ರಿ, ಖುಷಿ ಆಯ್ತು ನಮಗೂ ಕೂಡ. ಮತ್ತೊಂದು ಸರಿ ಎಲ್ಲ ಡೀಟೇಲಾಗಿ ಇನ್ನೊಂದು ಸಲ ಶೇರ್ ಮಾಡ್ಕೊಳ್ತೀನಂತ ನಿಮ್ಮ ಜೊತೆ.
ಇದು
ಕೇಳ್ತಾನೆ ಇರ್ತೀರಿ ಅವನ ಬಗ್ಗೆ, ಅದಕ್ಕೆ.
MS Dhoni helicopter shot ಹೊಡೆದಿದ್ ಬ್ಯಾಟ್ರಿ,
ಹ್ಞೂ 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 ಹ್ಞೂ
ವಿರಾಟ್ ಕೊಹ್ಲಿ ವರ್ಲ್ಡ್ ಕಪ್ ಗೆದ್ದಿದ್ ಬ್ಯಾಟ್ರಿ.
ನೋಡಿರಲ್ಲ ನೀವು, ಬೇರೆ ಯಾವಾಗಾರ ಮಾತಾಡ್ಸಕತ್ರ ನನ್ನ ಮಗ ಹೆಂಗೆ ಮಾಡ್ತಾನಂತ. ಇವತ್ತು ನೋಡಿ ಅವ್ನ ಫೇವ್ರೇಟ್ ಸಬ್ಜೆಕ್ಟ್ ಐತಿ, ಹೆಂಗೆ ತಾನ ಮಾತಾಡತ್ತಾನ ನೋಡ್ರಿ ಅವನು. ಗುಂಡಾಡಿ ಗುಂಡ. ಹ್ಞೂ ಹೋಪ, ಡ್ರೆಸ್ ಚೇಂಜ್ ಮಾಡ.
ಮಮ್ಮಿ ನಾಳೆ ಸ್ಕೂಲ್ ಹಾಫ್ ಡೇ,
ಹ್ಞೂ, ನಿಮ್ದು ಫಂಕ್ಷನ್ ಐತಲ್ಲ ಸ್ಯಾಟರ್ಡೆ
9:30ದಿಂದ 1 ಗಂಟೆ ತನಕ.
ಅಷ್ಟೇ. Saturday full function.
Saturday 4 ಗಂಟೆ ನಿಂತ್ರೆ 9 ಗಂಟೆ ತನಕ.
ಸಿಲ್ವರ್ ಜೂಬ್ಲಿ ಐತಲ್ಲ ನಿಮ್ದು? ನೋಡ್ರಿ ಇವ್ರ ಸ್ಕೂಲದ್ದು ಸಿಲ್ವರ್ ಜೂಬ್ಲಿ. ಸೊ ಅಷ್ಟೊಂದು ಹಳೆಯ ಸ್ಕೂಲ್ ಇದೆ, ಸಿಲ್ವರ್ ಜೂಬ್ಲಿ ಸೆಲೆಬ್ರೇಷನ್ ಮಾಡಕತ್ತಾರ ಅವ್ರು.
ಸಿಲ್ವರ್ ಜುಬ್ಲಿ ಅಲ್ಲ ರೀ ಫ್ರೆಂಡ್ಸ್, ಫಸ್ಟ್ನೇಕ ಒಬ್ಬರದಿತ್ತು ರೀ ಸ್ಕೂಲ್. ಅವಾಗ ಇದು ಕರೆ ಹೇಳ್ಬೇಕಂದ್ರೆ 50 ಇಯರ್ಸ್ ಗೋಲ್ಡನ್ ಜುಬ್ಲಿ ಆಗ್ಬೇಕಾಗಿತ್ತು ರೀ, ಅದ ಸಿಲ್ವರ್ ಜುಬ್ಲಿ.
ಹ್ಞೂ ಹ್ಞೂ ಹೌದಾ? ನೋಡ್ರಿ ಹೇಳತ್ತ.
ಸಿಸ್ಟರ್ಸ್ ತಗೊಂಡ್ರಲ್ಲ ಅವಾಗಿಂತ್ರ
ಅಂದ್ರೆ ಮೊದಲು ಬೇರೆದವ್ರು ಇದ್ರು, ಈಗ ಇವ್ರು ತೊಗೊಂಡಾದ ನಂತರ ಸಿಲ್ವರ್ ಜೂಬ್ಲಿ ಆಗೈತಿ.
ಈ ಶನಿವಾರ ಐತಿ.
ಹ್ಞೂ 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 ಓಕೆ, ಬಾಯ್.
ಬಾಯ್
ಮತ್ತು ಇದರೊಂದಿಗೆ ಇವತ್ತಿನ ಬ್ಲಾಗು ಎಂಡ್ ಆಕೈತಿ ಸ್ನೇಹಿತರೆ. ಮತ್ತೊಂದು ಬ್ಲಾಗೊಂದಿಗೆ ಸಿಗೋಣಂತ. ಅಲ್ಲಿವರೆಗೂ ಎಲ್ಲ ನನ್ನ ಸ್ನೇಹಿತರಿಗೆ ಧನ್ಯವಾದಗಳು. ಎಲ್ಲರೂ ಏನು ಮಾಡ್ರಿ, ನಮ್ಮ ಚಾನಲ್ನ ತಪ್ಪದ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ.
ಸಪೋರ್ಟ್ ಮಾಡ್ರಿ.
ಮತ್ತು ತಪ್ಪದ ಇಷ್ಟ ಆದರೆ ಲೈಕ್ ಕೂಡ ಮಾಡಿರಿ.
ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಬಾಯ್ ಸ್ನೇಹಿತರೆ.
ಬಾಯ್ ಸ್ನೇಹಿತರೆ.